ಅಂದರೆ ಇಂದು ಆ ಮುತ್ತಣ್ಣನ ತುಂಬಿದ ಹೊಲ ಸರ್ವನಾಶ.
ಸರ್ವನಾಶವಾಗಲೇಬೇಕು ನಾಗರಾಜ್. ಏಕೆಂದರೆ ಹಟ್ಟಿರುವ ಎಲ್ಲ ನಮ್ಮ ಕೊಟ್ಟಿಗೆಯ ದನಗಳನ್ನು ಆ ಬಡಬಿಕಾರಿ ಮುತ್ತಣ್ಣನ ಹೊಲಕ್ಕೆ.
ಶಬ್ಬಾಷ್ ಜಗ್ಗು, ಶಬ್ಬಾಷ್! ಗೆಳೆಯನೆಂದರೆ ನಿನ್ನಂತವನಿರಬೇಕು. ಹಾಡಿದ ಮಾತು, ಹಿಡಿದ ಕೆಲಸ, ನನ್ನ ನಿನ್ನ ಸ್ನೇಹಕ್ಕೆ ಹಿಡಿದಿರುವ ಕಳಸ.
ನಾಗರಾಜ್, ನಿನಗೆ ಅವಮಾನ ಮಾಡಿದವನು ಯಾರೇ ಆಗಿರಲಿ, ಅವನಿಗೆ ತಕ್ಕ ಪಾಠ ಕಲಿಸದೆ ಬಿಡುವನಲ್ಲ ಈ ಜಗ್ಗುದಾದ. ನೋಡುತ್ತಿರು ನಾಗರಾಜ್, ಮುಂದೊಂದು ದಿನ, ಮುಂದೊಂದು ದಿನ ಆ ಬಡ ಬಿಕಾರಿ ಮುತ್ತಣ್ಣನಿಗೆ ತಿನ್ನಲು ಕೂಡ ಗಂಜಿಗೂ ಗತಿ ಇಲ್ಲದಂತೆ ಮಾಡುತ್ತೇನೆ.
ಅದು ಎಂದಿಗೂ ಸಾಧ್ಯವಿಲ್ಲಲೇ ಬಂಡ ಪಟ್ಟಿಯ ಮಗನೇ. ನಿಮ್ಮ ಕುತಂತ್ರದ ಪುಟಗಳನ್ನು ಅರಿತಿರೋನು ಪ್ರಚಂಡ ಪರಶುರಾಮ. ಅಂದಾಗ ನಿಮ್ಮ ಆಟ ಎಂದಿಗೂ ನನ್ನ ಮುಂದೆ ನಡೆಯುವುದಿಲ್ಲ.
ನಡೆಯುವುದಿಲ್ಲ. ಏಕೆ ನಡೆಯುವುದಿಲ್ಲಲೇ ಮಗನೇ? ನಿಮ್ಮಂತ ಬಡ ಬಿಕಾರಿಗಳ ಜೀವನದಲ್ಲಿ ಬಿರುಗಾಳಿಗೆ ನೆಪ್ಪಿಸಿದರೆ ತಾವಾಗೆ ಬಂದು ಈ ನಾಗರಾಜನ ಕಾಲಡಿಯಲ್ಲಿ ಬೀಳುತ್ತಾರೆ. ಏಕೆಂದರೆ ನನ್ನ ಹತ್ತಿರವಿದೆ ಹಣದ ಹೊಳೆ.
ಹಣ? ಏ ನಾಗರಾಜ, ಹಣ ಒಂದಿದ್ದರೆ ಏನು ಬೇಕಾದರೂ ಮಾಡಬಹುದು ಎಂದು ತಿಳಿದಿದ್ದರೆ ಅದು ನಿನ್ನ ಮೂರ್ಖತನ. ನಾಗರಾಜ್, ಆ ರಾಡಿ ಅಲಕ ಕೆಲಸವನ್ನು ಮಾಡಿದರೆ ಇಲ್ಲೇ ಸಮಾಧಿ ತೆಗೆದು ಬೋಸಿ ಬಿಡುತ್ತೇನೆ.
ಎಚ್ಚರ ಲೇ ಬಡ ಬಿಕಾರಿ, ಈ ಊರಿನ ಅಗರ್ಭ ಶ್ರೀಮಂತ ನನ್ನ ಗೆಳೆಯ ನಾಗರಾಜ. ಅವನಿಗೆ ಅವಮಾನ ಮಾಡಿ ಮಾತನಾಡುತ್ತೀರಿಯೋ ಬಡ ಬಿಕಾರಿ? ನೆನಪಿನಲ್ಲಿಟ್ಟುಕೋ, ನೀನು ನಿಂತಿರುವುದು ಸಿಂಹದ ಗುಹೆಯಲ್ಲೊಂದು.
ಸಿಂಹದ ಗುಹೆ? ಇದು ಸಿಂಹದ ಗುಹೆ. ಏ ಜಗ್ಗು, ಬಡವರ ಮೇಲೆ ದಬ್ಬಾಳಿಕೆ ಮಾಡಿದಾಕ್ಷಣ ನೀವು ಸಿಂಹಗಳಾಗಲು ಸಾಧ್ಯವೇ? ಥು, ನಾಯಿಗಳ! ಇಲ್ಲಿ ಬಂದಿರುವನು ಹುಲಿ. ತಿರುಗಿ ಬಿದ್ದರೆ ಕ್ಷಣ ಮಾತ್ರದಲ್ಲಿ ಮಣ್ಣು ತೆಗೆದು ಮುಚ್ಚಿ ಬಿಡುವೆ.
ಮುಚ್ಚು ಬಾಯಿ ಈ ಅಗರ್ಭ ಶ್ರೀಮಂತನೆದುರು ಎದೆಯುಬ್ಬಿಸಿ ಮಾತನಾಡಲು ಎಷ್ಟು ಧೈರ್ಯ ನಿನಗೆ?
ಏಯ್! ಏನಂದಲೇ ಶ್ರೀಮಂತ, ನನ್ನ ಬೆಳೆ ತುಂಬಿ ನಿಂತಿರುವ ನನ್ನ ಹೊಲಕ್ಕೆ ಹಿಂಡು ದನಗಳನ್ನು ಬಿಟ್ಟು ಬಂದಿರುವರಲ್ಲ, ಎಷ್ಟು ಧೈರ್ಯ ಇರಬೇಕು ನಿಮಗೆ?
ಧೈರ್ಯ ನನಗೇಕ ಬೇಕಲೇ ರಾಮ ಧೈರ್ಯ? ಹಿಂಡು ದನಗಳು ನಿನ್ನ ಹೊಲದಲ್ಲಿದ್ದರೆ ನಾನು ಏನು ಮಾಡಲಿ? ಬೇಲಿ ಹಾಕಿ ಕಾಯುವುದನ್ನು ಬಿಟ್ಟು ಇಲ್ಲಿ ಬಂದು ಸುಮ್ಮನೆ ಹಾರಾಡುವೆಯ ಮಗನೇ?
ಏ ಜಗ್ಗು, ಹಾಕಿರುವ ಬೇಲಿಯನ್ನು ತೆಗೆದು ಹಿಂಡು ದನಗಳನ್ನು ಬಿಟ್ಟು ಬಂದಿರುವನು ಈ ನಿನ್ನ ಗೆಳೆಯ ಜಗ್ಗು.
ನಾನ್ಯಾಕೆ ನಿನ್ನ ಹೊಲದಲ್ಲಿ ದನಗಳನ್ನು ಬಿಡಲಿ ಬಕಾರಿ? ನನ್ನ ಪೋಡಿಗೆ ನಾನು ನನ್ನ ಹೊಲದಲ್ಲೇ ಮೇಯಿಸುತ್ತಿದ್ದೆ. ಹೌದು, ನಾನೇ ಬಿಟ್ಟಿದ್ದೇನೆ ಎನ್ನುವುದಕ್ಕೆ ಏನು ಇದೆ ನಿನ್ನ ಹತ್ರ ಸಾಕ್ಷಿ?
ಸಾಕ್ಷಿ ಬೇಕೆನ್ನಲೇ ಕಟುಕ? ಹಿಂಡು ದನಗಳನ್ನು ಬಿಟ್ಟಿರುವುದನ್ನು ನಾನೇ ನನ್ನ ಕಣ್ಣಾರೆ ಕಂಡಿದ್ದೇನೆ.
ಕಣ್ಣಾರೆ? ಲೇ ರಾಮ, ಕಣ್ಣಾರೆ ಕಂಡರೇನು ಬಿಟ್ಟರೇನು, ಈ ನಾಗರಾಜನ ಗೆಳೆಯ ಜಗ್ಗು ಯಾವ ಕೆಲಸ ಮಾಡಿದರೂ ನನ್ನ ದೃಷ್ಟಿಯಲ್ಲಿ ನ್ಯಾಯವಾಗಿರುತ್ತದೆ ಮಗನೇ.
ಏ ನಾಗರಾಜ, ಏ! ಮಾಡುವ ಅಲಕ ಕೆಲಸ ನಿನ್ನ ದೃಷ್ಟಿಯಲ್ಲಿ ನ್ಯಾಯವಾಗಿರುತ್ತದೆ ಎಂದು ಬೊಗಳುವೆ ಮಗನೇ? ಅದೇ ನನ್ನ ದನಗಳು ನಿನ್ನ ಹೊಲ ಹಾಳು ಮಾಡಿದ್ದರೆ ಸುಮ್ಮನೆ ಬಿಡುತ್ತಿದ್ದೆಯಾ?
ನಾನೇಕೆ ಬಿಡುತ್ತಿದ್ದೇನೆ ಮಗನೇ? ಆದ ನಷ್ಟವನ್ನು ಒತ್ತು ವಸೂಲಿ ಮಾಡುತ್ತಿದ್ದೆ.
ಏ ನಾಗರಾಜ, ನಾನು ಒತ್ತು ವಸೂಲಿ ಮಾಡುವ ಮುನ್ನ ಒಳ್ಳೆಯ ಮಾತಿನಿಂದ ಹೇಳುತ್ತಿರುವೆ, ಆಗಿರುವ ನಷ್ಟವನ್ನು ತುಂಬಿಕೊಡು ಎಂದು.
ತುಂಬಿಕೊಡದಿದ್ದರೆ? ಓಹೋ, ಆದ ನಷ್ಟವನ್ನು ತುಂಬಿಕೊಡಬೇಕಾ? <laughs> ಲೇ ಬಡಬಿಕಾರಿ, ತುಂಬಿಕೊಡದಿದ್ದರೆ ಏನು ಏನು ಮಾಡುವೆ?
ಏ ಜಗ್ಗು, ನೀವು ಇಂತಹ ಕೆಟ್ಟ ಮೃಗಗಳೆಂದೇ ತಿಳಿದು ನನ್ನ ಹೊಲ ಹಾಳು ಮಾಡಿರುವ ದನಗಳನ್ನು ಕಟ್ಟಿ ಹಾಕಿರುವೆ. ದಂಡ ಕಟ್ಟಿದರೆ ಬಿಟ್ಟು ಬಿಡುವೆ.
ಏನು, ದನಗಳನ್ನು ಕಟ್ಟಿರುವೆಯ? ಎಷ್ಟು ಸೊಕ್ಕು ಮಗನ ನಿನಗೆ! ನಾನು ನಿನಗೆ ದಂಡ ಕಟ್ಟಬೇಕೆ?
ಏ ನಾಗರಾಜ, ಕಟ್ಟದಿದ್ದರೆ ಪಂಚಾಯತಿ ಸೇರಿಸಿ ಊರ ಜನರ ಮುಂದೆ ಮಾನ ಮರ್ಯಾದೆಯನ್ನು ತೆಗೆಯುತ್ತೇನೆ. ಮಾತನಾಡಿದವನು ಪರಶುರಾಮ, ಒಲಿದರೆ ವರ, ಎದುರಾಡಿದರೆ ಕತ್ತರಿಸಿರೋ ನರ ಮಗನೇ. ಬರುತ್ತೇನೆ, ಎಚ್ಚರ.
ಹೋಗು ಹೋಗಲೇ ರಾಮ, ಈ ನಾಗರಾಜ್ ಈ ಎಡೆ ಎತ್ತಿದ ಘಟಸರ್ಪದ ಮುಂದೆ ದರ್ಪನಂತೆ ಮಾತಾಡಿದೆಯಲ್ಲ, ಈ ನಾಗರಾಜ ಮುಂದೆ ಕಕ್ಕುವುದೆಲ್ಲ ಬರೇ ವಿಷ ವಿಷ.
ಅದಿರಲಿ ನಾಗರಾಜ್, ಮಿಂಚಿನಂತೆ ಬಂದು ಸಿಡಿಲು ಗುಡುಗಿನಂತೆ ಮಾತನಾಡಿ ಹೊರಟು ಹೋದನಲ್ಲ ಆ ಬಡಬಿಕಾರಿ ಪರಶುರಾಮ, ಮುಂದೆ ಏನು ಮಾಡುವುದು ನಾಗರಾಜ್?
ಎದರಬೇಡ ಜಗ್ಗು, ಎದರಬೇಡ. ಕಾರ್ಯವಾಸಿ ಕತ್ತೇ ಕಾಲು ಇಡಿ ಎಂದು ತಿಳಿದವರು ಹೇಳಿದ್ದಾರೆ. ಅದರಂತೆ ದಂಡ ಕಟ್ಟಿ ದನಗಳನ್ನು ಬಿಡಿಸಿ ತಂದು ಮುಂದೆ ತೋರಿಸೋಣ ಆ ಮಗನಿಗೆ ನಮ್ಮ ಕಪಟ ಕೈ ಚಳಕದ ಕಾರ್ಯಸ್ಥಾನವನ್ನು. ನೀನು ಈಗಲೇ ಹೋಗಿ ದಂಡ ಕಟ್ಟಿ ದನಗಳನ್ನು ಬಿಡಿಸಿಕೊಂಡು ಬಾ.
ನಾಗರಾಜ್ ಸರಿ, ನಾಗರಾಜ್ ಸರಿ. ಇಂದು ನೀನು ಸೋತ ದನಗಳನ್ನು ದಂಡ ಕಟ್ಟಿ ಬಿಡಿಸಿಕೊಂಡು ಬಾ ಎಂದು ಹೇಳುತ್ತಿರುವೆ ಎಂದರೆ ಮುಂದೊಂದು ದಿನ, ಮುಂದೊಂದು ದಿನ ಇದೆ ಆ ಮಗನಿಗೆ ನಮ್ಮ ಮಾರಿ ಹಬ್ಬ. ನಾನು ಈಗಲೇ ಹೋಗಿ ದಂಡ ಕಟ್ಟಿ ದನಗಳನ್ನು ಬಿಡಿಸಿಕೊಂಡು ಬರುತ್ತೇನೆ.
ವಿಕ್ಕಿ, ಲೇ ವಿಕ್ಕಿ!
ಬಂಗಾರ.